ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ನನ್ನ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ಅವಶ್ಯಕತೆಗಳು ಬದಲಾದರೆ ಮಾತನಾಡುವ ಶೈಲಿ ಕೂಡ ಬದಲಾಗುತ್ತದೆ. ದುನಿಯಾ ಮಾತನಾಡ್ತಿದೆ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ನೀವು ತಲೆ ಎತ್ತಿ ನಡೆದ್ರೆ ಸೊಕ್ಕು ಅಂತಾರೆ, ತಲೆ ತಗ್ಗಿಸಿ ನಡೆದ್ರೆ ಯಾರನ್ನೂ ನೋಡದೆ ನಡೀತಾನೆ ಅಂತಾರೆ. ಸ್ನೇಹಿತರೆ, ಜೀವನದ ಹೋರಾಟವನ್ನ ಏಕಾಂಗಿಯಾಗಿಯೇ ಹೋರಾಡಬೇಕಾಗುತ್ತದೆ. ಸಲಹೆಗಳೇನು ಕೊಡ್ತಾರೆ, ಆದರೆ ಜೊತೆಯಲ್ಲಿ ಯಾರು ಬರಲ್ಲ. ಕೆಲವರಿಗೆ ಅನಿಸ್ಬೋದು ಈ ಜಗತ್ತು ಪ್ರೀತಿ ವಿಶ್ವಾಸದಿಂದ ನಡೀತಿದೆ ಅಂತ. ಆದರೆ ಯೋಚಿಸಿ ನೋಡಿದರೆ ಈ ಜಗತ್ತು ನಡೆಯೋದು ಅವಶ್ಯಕತೆಗಳ ಮೇಲೆ. ಈ ಜಗತ್ತಿನಲ್ಲಿ ಸತ್ಯ ಏನೆಂದರೆ, ಯಾರು ಎಲ್ಲರ ಕಾಳಜಿ ವಹಿಸುತ್ತಾರೋ ಅವರ ಕಾಳಜಿ ಯಾರೂ ವಹಿಸುವುದಿಲ್ಲ. ಇದೇ ಇಂದಿನ ಸತ್ಯ. ಯಾವಾಗ ನಿಮ್ಮ ಕುಟುಂಬದ ಪರಿಸ್ಥಿತಿಯ ಬಗ್ಗೆ ಜವಾಬ್ದಾರಿ ತೆಗೆದುಕೊಳ್ತೀರೋ ಆವಾಗ ನಿಮ್ಮನ್ನು ನೀವು ಪ್ರೇರಿತರಾಗ್ತೀರಾ. ಕಷ್ಟಪಟ್ಟು ಕೆಲಸ ಮಾಡುವುದರ ಮುಂದೆ ಅದೃಷ್ಟದ ಆಟ ನಡೆಯಲ್ಲ. ಕಷ್ಟಪಟ್ಟು ದುಡಿದ್ರೆ ಸಮಯ ಕೂಡ ನಿನ್ನ ಗುಲಾಮನಾಗುತ್ತದೆ. ಈ ಜಗತ್ತಿನ ಬಗ್ಗೆ ಚಿಂತಿಸುವುದನ್ನ ಬಿಡಿ. ಯಾರ ಹತ್ತಿರ ಏನು ಇರುವುದಿಲ್ಲವೋ ಜಗತ್ತು ಅವರನ್ನ ನೋಡಿ ನಗುತ್ತೆ. ಯಾರ ಹತ್ತಿರ ಎಲ್ಲವೂ ಇರುತ್ತದೆಯೋ ಅವರನ್ನ ನೋಡಿ ಈ ಜಗತ್ತು ಉರಿಯುತ್ತದೆ. ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಆಲಸ್ಯ ಬಿಟ್ಟು ಬಿಡಿ. ಡೈರೆಕ್ಷನ್ ಇಟ್ಕೊಳ್ಳಿ. ಡೈರೆಕ್ಷನ್ ಇಲ್ಲದೆ ಇದ್ರೆ ನಿಮ್ಮ ಗೋಲ್ ರೀಚ್ ಆಗುವುದಿರಲಿ, ನಿಮ್ಮ ಗೋಲ್ನಿಂದ ದೂರ ಆಗ್ತೀರಾ. ಗೋಲ್ ಸೆಟ್ ಮಾಡಿಕೊಳ್ಳಿ, ಅದರ ಮೇಲೆ ಆಕ್ಷನ್ ತೆಗೆದುಕೊಳ್ಳಿ. ಪರಿಸ್ಥಿತಿಗಳು ಸಮಯದ ಜೊತೆ ಬದಲಾಗುತ್ತವೆ. ಆದರೆ ಒಂದು ಮಾತ್ರ ನೆನಪಿಟ್ಟುಕೊಳ್ಳಿ, ನಿಮ್ಮ ಕ್ಯಾರೆಕ್ಟರ್ ಮಾತ್ರ ಬದಲಾಗಬಾರದು. ಜೀವನದಲ್ಲಿ ಕಷ್ಟಗಳನ್ನು ಎದುರಿಸೋದನ್ನು ಕಲೀರಿ. ಯಾವುದೇ ಕೆಲಸ ಮಾಡುವಾಗ ಜವಾಬ್ದಾರಿಯಿಂದ ಕೆಲಸ ಮಾಡೋದನ್ನು ಕಲೀರಿ. ಆತ್ಮನಿರ್ಭರರಾಗಿರಿ. ಬೇರೆಯವರ ಮೇಲೆ ಭರವಸೆಯ ಕೆಲಸವನ್ನು ಯಾವತ್ತೂ ಮಾಡಬೇಡಿ. ಜೀವನದಲ್ಲಿ ಸಕ್ಸಸ್ ಆಗದೆ ಹೋದರೆ ಯಾವತ್ತೂ ಭಯ ಪಡಬೇಡಿ. ಈ ಜೀವನದ ಪಯಣದಲ್ಲಿ ಬಹಳಷ್ಟು ಜನ ಸಿಗ್ತಾರೆ. ಕೆಲವರು ನಿಮ್ಮಿಂದ ಲಾಭ ಪಡಿತಾರೆ, ಕೆಲವರು ನಿಮಗೆ ಸಹಾಯ ಮಾಡ್ತಾರೆ. ಯಾರು ಲಾಭ ಪಡಿತಾರೋ ಅವರು ನಿಮ್ಮ ತಲೆಯಲ್ಲಿರ್ತಾರೆ. ಅದೇ ಯಾರು ನಿಮಗೆ ಸಹಾಯ ಮಾಡ್ತಾರೋ ಅವರು ನಿಮ್ಮ ಮನದಲ್ಲಿರ್ತಾರೆ. ಇದನ್ನೆಲ್ಲ ಮರೆಯಿರಿ. ಇದು ಕಲಿಯುಗ. ಯಾಕೆಂದ್ರೆ ಸುಳ್ಳನ್ನ ಸ್ವೀಕರಿಸುತ್ತಾರೆ, ಅದೇ ಸತ್ಯವನ್ನ ಬೆನ್ನಟ್ಟಿ ಓಡಿಸ್ತಾರೆ. ಯಾಕೆಂದ್ರೆ ಸತ್ಯ ಯಾವಾಗಲೂ ಖಾರವಾಗಿರ್ತದೆ. ನೆನಪಿಟ್ಟುಕೊಳ್ಳಿ, ಬೇರೆಯವರ ಮೇಲೆ ನಿರೀಕ್ಷೆ ಇಟ್ಟರೆ ಜೀವನದಲ್ಲಿ ಸೋಲ್ತೀರಾ. ಅದೇ ನಿಮ್ಮ ಮೇಲೆ ಆತ್ಮವಿಶ್ವಾಸ ಇಟ್ಟರೆ ಜೀವನದಲ್ಲಿ ಮುಂದೆ ಬರ್ತೀರಾ. ನಿಮ್ಮಿಂದ ಕೆಲಸ ತೆಗೆದುಕೊಂಡವರು ಕೂಡ ನಿಮ್ಮ ಹೆಸರನ್ನ ಮರೀತಾರೆ. ಅಂಥವರ ಮುಂದೆ ಯಾವಾಗಲೂ ಖುಷಿಯಿಂದ ಇರಿ. ಈ ಜೀವನದ ಸಂಘರ್ಷದ ಮೈದಾನವನ್ನ ಯಾವತ್ತೂ ಬಿಟ್ಟು ಹೋಗಬೇಡಿ. ನಿಮ್ಮನ್ನ ನೋಡಿ ಬೆರಳು ತೋರಿಸುವವರನ್ನ ದ್ವೇಷಿಸಬೇಡಿ. ಅವರೊಂದಿಗೆ ಮಾತನಾಡುವುದನ್ನ ಕಲೀರಿ. ಯಾಕೆಂದ್ರೆ ಅವರು ತಮ್ಮ ಬಗ್ಗೆ ಯಾವತ್ತೂ ಚಿಂತಿಸುವುದಿಲ್ಲ.
ಅವರು ಯಾವಾಗಲೂ ಬೇರೆಯವರ ಬಗ್ಗೆ ಬೆರಳಷ್ಟೇ ತೋರಿಸ್ತಾರೆ. ಅಂಥವರನ್ನ ನಿಮ್ಮ ಮೈಂಡ್ನಿಂದ ತೆಗೆದುಹಾಕಿ. ಯಾರನ್ನಾದರೂ ನಂಬಬೇಕಾದ್ರೆ ಕುರುಡನಂತೆ ಆಗಬೇಡಿ. ಯಾಕೆಂದ್ರೆ ಈ ಜಗತ್ತು ಮೋಸದಲ್ಲಿ ತಲ್ಲೀನವಾಗಿದೆ. ಕೆಳಗೆ ಬಿದ್ದರೆ ಮೇಲೇಳುವುದನ್ನ ಬಿಡಬೇಡಿ. ಕೇವಲ ಕಷ್ಟಪಟ್ಟು ದುಡಿದ್ರೆ ಸಾಲದು, ನಿಮ್ಮದೇ ಆದ ಟೈಮ್ ಟೇಬಲ್ ಅನ್ನ ಫಾಲೋ ಮಾಡಿ. ಡೈಲಿ ರೂಟೀನ್ ಕೆಲಸವನ್ನ ಚಾಚು ತಪ್ಪದೆ ಮಾಡಿ. ಆಗ ನೋಡಿ ನೀವು ಜೀವನದಲ್ಲಿ ಹೇಗೆ ಸಫಲರಾಗ್ತೀರಾ ಅಂತ. ಕೋಪವನ್ನ ನಿಯಂತ್ರಿಸಿಕೊಳ್ಳಿ. ಕೋಪ ಅನ್ನೋದು ಬಹಳ ಡೇಂಜರ್. ಇದು ನಿಮ್ಮ ಮೆದುಳಲ್ಲಿ ಪಾಯ್ಸನ್ ರೀತಿಯಾಗಿ ಕೆಲಸ ಮಾಡುತ್ತೆ. ಅದು ನಿಮ್ಮ ಡಿಸಿಷನ್ ಮೇಕಿಂಗ್ ಪಾರ್ಟ್ ಅನ್ನ ಬಂದ್ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಯೋಚನೆ ಶಕ್ತಿ ಕೂಡ ಕಡಿಮೆ ಆಗುತ್ತದೆ. ಇದರಿಂದ ಹಾರ್ಟ್ ಅಟ್ಯಾಕ್ ಆಗುವ ಸಂಭವ ಕೂಡ ಇರುತ್ತದೆ. ಈ ಕಲಿಯುಗದಲ್ಲಿ ಇನ್ಕಮ್ ಇದ್ರೆ ಮಾತ್ರ ಆಶ್ರಯ ಕೊಡ್ತಾರೆ. ಅದೇ ಇನ್ಕಮ್ ಇಲ್ಲ ಅಂದ್ರೆ ನಮ್ಮ ಬಗ್ಗೆ ಯಾರು ಕೂಡ ಯೋಚನೆ ಮಾಡೋದಿಲ್ಲ. ಕೆಲವೊಮ್ಮೆ ಎಲ್ಲ ಗೊತ್ತಿದ್ರೂ ಮೌನವಾಗಿರ್ಬೇಕಾಗುತ್ತದೆ. ಯಾಕೆ ಗೊತ್ತಾ? ಟೈಮ್ ನಿಮ್ಮ ವಿರುದ್ಧವಾಗಿರುತ್ತದೆ. ಸಮಯ ನಿಮ್ಮ ಹತ್ರ ಬರೋವರೆಗೂ ನೀವು ಕಾಯಲೇಬೇಕಾಗುತ್ತದೆ. ದೂರ ತಳ್ಳುವ ಜಾಗಕ್ಕೆ ಯಾವತ್ತೂ ಹತ್ತಿರ ಹೋಗಬೇಡಿ, ನೀವು ಇನ್ನೂ ಕೆಳಗೆ ಹೋಗ್ತೀರಾ. ಯಾರೇ ಆಗಿರ್ಲಿ, ನಮ್ಮ ಅವಶ್ಯಕತೆ ಇರೋವರೆಗೆ ಮಾತ್ರ ನಮ್ಮ ಹತ್ರ ಬರ್ತಾರೆ. ಅದೇ ನಮ್ಮ ಅವಶ್ಯಕತೆ ಮುಗಿದ ಮೇಲೆ ಅವರ ಮಾತಿನ ಧಾಟಿ ಕೂಡ ಬದಲಾಗುತ್ತದೆ. ಎಚ್ಚರ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.